What is difference between monopoly and duopoly? Monopoly ಅಂದ್ರೇನು, ಡಿಯೋಪೊಲಿ ಅಂದ್ರೇನು? ಸೊ ಮೊನೋಪೊಲಿ ಅಂತಂದ್ರೆ ಒಂದು ಇಂಡಸ್ಟ್ರಿ ಇದೆ, ಆ ಇಂಡಸ್ಟ್ರಿನಲ್ಲಿ ಸರ್ವಿಸ್ ಕೊಡೋದಕ್ಕೆ ಒಂದೇ ಒಂದು ಕಂಪ್ನಿ ಇದ್ರೆ ಆ ಒಂದು ಪರಿಸ್ಥಿತಿಗೆ we call it as a monopoly. ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಏಕಸ್ವಾಮ್ಯತೆ ಅಂತ ಕರೀತಾರೆ. ಒಂದು ಉದಾಹರಣೆಯನ್ನು ಕೊಡೋದಾದ್ರೆ Indian Railway, which is one of the largest mass transportation in India. Indian ರೈಲ್ವೆಗೆ ಏನೇನು ಸರ್ವಿಸ್ ಬೇಕಾಗಿದೆ ಆ ಎಲ್ಲ ಸರ್ವಿಸ್ ಅನ್ನ I R C T C ಒಂದೇ ಕಂಪ್ನಿ ಕೊಡುತ್ತೆ. ಯಾವ್ಯಾವ ಸರ್ವಿಸ್ ಕೊಡುತ್ತೆ? ಮೊದಲನೇ ಬಂದ್ಬಿಟ್ಟು ಟಿಕೆಟ್ ಬುಕ್ಕಿಂಗ್ ಸರ್ವಿಸಸ್. ನಾವು ರೈಲ್ವೆನಲ್ಲಿ ಟ್ರಾವೆಲ್ ಮಾಡ್ಬೇಕಂದ್ರೆ ಟಿಕೆಟ್ ಅನ್ನ ತಗೋಬೇಕಾಗತ್ತೆ. ಟಿಕೆಟ್ ಅನ್ನ we have to book online. I R C T C ಅವರೊಬ್ಬರನ್ನ ಬಿಟ್ಟು ಬೇರೆ ಯಾರು ಕೂಡ ರೈಲ್ವೆ ಟಿಕೆಟ್ಗಳನ್ನ ಮಾರುವಂತಿಲ್ಲ. Only I R C T C can sell the ticket. ಎರಡನೇದು ಬಂದ್ಬಿಟ್ಟು ಡ್ರಿಂಕಿಂಗ್ ವಾಟರ್ ಸರ್ವಿಸಸ್. ನಾವು ರೈಲ್ವೆಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ನಮಗೂ ಕುಡಿಯೋ ನೀರು ಬೇಕಂದ್ರೆ I R C T C ಅವರೊಬ್ಬರನ್ನ ಬಿಟ್ಟು ಯಾರು ಕೂಡ ಕುಡಿಯುವ ನೀರನ್ನ ಮಾರುವಂತಿಲ್ಲ. ಮೂರನೇದು ಬಂದ್ಬಿಟ್ಟು ಇ ಕ್ಯಾಟರಿಂಗ್ ಸರ್ವಿಸಸ್. ನಾವು ಟ್ರೈನಲ್ಲಿ ಟ್ರಾವೆಲ್ ಮಾಡುವಾಗ ನಮ್ಗೇನಾದ್ರೂ ಹೊಟ್ಟೆ ಹಸಿತಂದ್ರೆ so I R C T C ಅವ್ರದ್ದು ಇ ಕ್ಯಾಟರಿಂಗ್ ಅಂತೇಳಿ ಒಂದು ವೆಬ್ಸೈಟ್ ಇರುತ್ತೆ. ಆ ವೆಬ್ಸೈಟ್ ಒಳಗಡೆ ಲಾಗಿನ್ ಆಗಿ ನಿಮಗೆ ಇಷ್ಟವಾದ ಹೋಟೆಲ್ನಿಂದ ನಿಮಗೆ ಇಷ್ಟವಾದ ತಿಂಡಿಯನ್ನ ನೀವು ಆರ್ಡರ್ ಮಾಡಿಕೊಂಡು I R C T C ಮೂಲಕ ತರಿಸ್ಕೊಂಡು ನೀವು ತಿಂಡಿಯನ್ನ ತಿನ್ಬೋದು. ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಟೂರಿಸಂ ಸರ್ವಿಸಸ್. ಭಾರತದಲ್ಲಿ ಅನೇಕ ಪ್ರವಾಸಿ ಸ್ಥಳಗಳಿದ್ದಾವೆ, ಅನೇಕ ಯಾತ್ರಾ ಸ್ಥಳಗಳಿದ್ದಾವೆ. ನೀವು ಇವುಗಳಿಗೆ ಭೇಟಿ ಕೊಡ್ಬೇಕಂದ್ರೆ I R C T C ಅವ್ರದ್ದೇ ಕೆಲವೊಂದು ವಿಶೇಷವಾದ ಟ್ರೈನ್ ಇದಾವೆ. ಭಾರತ ದರ್ಶನಂ, ಗೋಲ್ಡನ್ ಚಾರಿಟೀಸ್, ಈ ಟ್ರೈನ್ಗಳ ಮೂಲಕ ನೀವು ಯಾತ್ರಾ ಸ್ಥಳಗಳಿಗೆ ಹೋಗ್ಬೋದು, ಪ್ರವಾಸಿ ಸ್ಥಳಗಳಿಗೆ ಭೇಟಿ ಕೊಡ್ಬೋದು. ಈ ರೀತಿಯಾಗಿ I R C T C Indian ರೈಲ್ವೆಗೆ ಏನೆಲ್ಲ ಸರ್ವಿಸ್ ಬೇಕಾಗತ್ತೆ ಆ ಎಲ್ಲ ಸರ್ವಿಸ್ ಅನ್ನ I R C T C ಒಂದೇ ಕೊಡುತ್ತೆ. ಈ ಒಂದು ಪರಿಸ್ಥಿತಿಗೆ we call it as a monopoly ಅಂತ ಕರಿತೀವಿ, ಏಕಸ್ವಾಮ್ಯತೆ ಅಂತ ಕರಿತೀವಿ. ಹಾಗಾದ್ರೆ ಡಿಯೋಪೊಲಿ ಅಂದ್ರೇನು? ಡಿಯೋಪೊಲಿ ಅಂದ್ರೆ ಒಂದು ಇಂಡಸ್ಟ್ರಿ ಇರುತ್ತೆ, ಆ ಇಂಡಸ್ಟ್ರಿನಲ್ಲಿ ಕೇವಲ ಇಬ್ಬರೇ ಕಾಂಪಿಟೇಟರ್ಸ್ ಇದ್ರೆ ಆ ಒಂದು ಪರಿಸ್ಥಿತಿಗೆ we call it as a duopoly ಅಂತ ಕರಿತೀವಿ. ಕೆಲವೊಂದು ಉದಾಹರಣೆಯನ್ನ ಕೊಡ್ತೀನಿ. ಇಂಡಿಯನ್ ಟೆಲಿಕಾಂ ಇಂಡಸ್ಟ್ರಿನಲ್ಲಿ ಸದ್ಯಕ್ಕೆ ಇಬ್ಬರೇ ಕಾಂಪಿಟೇಟರ್ಸ್ ಇದ್ದಾರೆ, ಒಂದು ರಿಲಯನ್ಸ್ ಜಿಯೋ, ಇನ್ನೊಂದು ಏರ್ಟೆಲ್. ಮಿಕ್ಕಿದವರಿದ್ದಾರೆ, ಆದರೆ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅದೇ ರೀತಿ ಇಂಡಿಯನ್ ಬ್ಯಾಟರಿ ಸೆಗ್ಮೆಂಟ್ ಅಲ್ಲಿ ಅಮರ್ ರಾಜ ಬ್ಯಾಟರಿ ಮತ್ತು ಎಕ್ಸೈಡ್ ಇಂಡಸ್ಟ್ರಿ, ಇಂಡಿಯನ್ ಫುಟ್ವೇರ್ ಇಂಡಸ್ಟ್ರಿನಲ್ಲಿ ಬಾಟಾ ಇಂಡಿಯಾ ಮತ್ತು ರಿಲ್ಯಾಕ್ಸೋ ಫುಟ್ವೇರ್. ಅದೇ ರೀತಿಯಾಗಿ ಇಂಡಿಯನ್ ಕ್ಯಾಪಿಟಲ್ ಮಾರ್ಕೆಟ್ನಲ್ಲಿ ಇಬ್ಬರೇ ಕಾಂಪಿಟೇಟರ್ಸ್ ಇದ್ದಾರೆ, ಒಂದು C D S L, N S D L. ಇವೆರಡು ಏನಂದ್ರೆ ಇವೆರಡು ಡಿ ಪಿ. ಒಂದ್ಸಲ ನೀವು ಶೇರ್ ಅನ್ನ ಬೈ ಮಾಡಿಂದ ನಿಮ್ಮ ಶೇರ್ ಏನಾಗತ್ತಂದ್ರೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಇವೆರಡು ಕಂಪ್ನಿಗಳಲ್ಲಿ ಹೋಲ್ಡ್ ಆಗುತ್ತೆ. For that we call it as a D P. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಡಿಯೋಪೊಲಿ ಅಂದ್ರೇನು, Monopoly ಅಂದ್ರೇನು ಅಂತೇಳಿ ಅರ್ಥ ಮಾಡ್ಕೊಂಡ್ವಿ. If you like this video, please to subscribe, please to share with community. If you want to learn more about investment, you can explore my online course. Thank you, thank you so much.